ಅಖಿಲ ಭಾರತ ಹಿಂದೂ ಮಹಾಸಭಾದ ಜಿಲ್ಲಾಧ್ಯಕ್ಷರು ಹಾಗೂ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿಮಾನಿ ಬಳಗದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅರುಣ್ ಕುಮಾರ್ ಅವರ ಮೂವತ್ತೇಳನೇ ವರ್ಷದ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿ ಬಳಗದಿಂದ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. davanagere ನಗರದ ನಾಗಮ್ಮ ಕೇಶವಮೂರ್ತಿ ವೃದ್ಧಾಶ್ರಮದಲ್ಲಿ ಅರುಣ್ ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ವೃದ್ಧರಿಗೆ ಬಟ್ಟೆಗಳು ಹಾಗೂ ಹಣ್ಣು ವಿತರಿಸಿದ ಅಭಿಮಾನಿಗಳು ವೃದ್ಧಾಶ್ರಮದಲ್ಲಿ ಇರುವವರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿಸುವ ಮೂಲಕ ಹುಟ್ಟುಹಬ್ಬ ಆಚರಿಸಿದರು. ಇದೇ ವೇಳೆ ಅಭಿಮಾನಿ ಬಳಗದವರು ಕೇಕ್ ಕತ್ತರಿಸಿ ಸಂಭ್ರಮಿಸಿದರು.
ನಾನು ನಂದು ಅಂತ ಏನೂ ಇಲ್ಲ. ದೇವ್ರು ಹಾಕಿರೋ ಭಿಕ್ಷೆಲೇ ನಾನು ಬದುಕ್ತಿರೋದು ಇಲ್ಲಿ ತನಕ. ಸೊ ನಾನು ಯಾರಿಗೇನೇ ಮಾಡಿದರು, ಯಾರಿಗೇನೇ ಕೊಟ್ಟರು ಅದು ದೇವರು ಅವ್ರು ನನ್ನ ಮುಖಾಂತರ ಭಗವಂತಗೆ ಮುಟ್ಸಿರ್ಬೋದು ಅಷ್ಟೇ. ನಾನು ಇವತ್ತಿನ ತನಕ ಏನೇ ಮಾಡಿದ್ದೀನಿ, ಏನೇ ಮಾಡಿ ಎಲ್ಲ ದೇವರೇ ಮಾಡಿಸಿರೋದು. ಸೊ ಆ ದೇವ್ರು ನನ್ನ ಮುಖಾಂತರ ಮಾಡಿಸಿರೋದು ಸಮೇತನೂ ನಾನು ಎಲ್ಲೂ ಗೊತ್ತಿಲ್ದೇ ಮಾಡೋ ಅಭ್ಯಾಸ. ಬಟ್ ನನಗೆ ಗೊತ್ತಿಲ್ಲದೆ ನನ್ನ ಅಣ್ಣ ತಮ್ಮಂದಿರು ಪಬ್ಲಿಕ್ ಆಗೋ ರೀತಿಯಲ್ಲಿ ಏನಾದ್ರು ಮಾಡಿಬಿಟ್ಟಿದ್ದಾರೆ. ದಯವಿಟ್ಟು ಕ್ಷಮೆ ಇರಲಿ.
ಇವತ್ತು ನಮ್ಮ ಅಖಿಲ ಭಾರತ ಹಿಂದೂ ಮಹಾಸಭಾ ಜಿಲ್ಲಾಧ್ಯಕ್ಷರಾದ ಅರುಣ್ ಕುಮಾರ್ ಜಿ ಅವರದ ಹುಟ್ಟುಹಬ್ಬ ಹಾಗೂ ನಮ್ಮ ನಮ್ಮ ನಿಮ್ಮ ಎಲ್ಲ ನೆಚ್ಚಿನ ಒಂದು ಅಣ್ಣ. ಹೆಂಗಿದಾರಪ್ಪ ಅವರಂದರೆ, ನಮ್ಮ ತಂದೆ ತಾಯಿ ಬೇರೆ, ಅವ್ರ ತಂದೆ ತಾಯಿ ಬೇರೆ ಬಿಟ್ಟರೆ ನಾವೆಲ್ಲ ಒಂದೇ ಅಣ್ಣ ತಮ್ಮ ಥರ ಇದ್ದೀವಿ. ನಮ್ಮ ಸುಖದಲ್ಲಂತೂ ಅವರು ಇರೋದು ಕಮ್ಮಿ. ಅರುಣ್ ಜಿ ಅರುಣ್ ಕುಮಾರ್ ಅವರು ನಮ್ಮ ಅರುಣಣ್ಣವ್ರು ಸುಖದಲ್ಲಿ ಯಾವ ಒಂದು ಸುಖದಲ್ಲಿ ಇರಲ್ಲ ಅವರು. ಅದೇನೋ ಗೊತ್ತಿಲ್ಲ, ಬ್ಯುಸಿ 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 ಅಂತಾರೆ. ಕಷ್ಟ ಅಂತಿದ್ರೆ ಅದು ಎಂಥ ಬ್ಯುಸಿ ಇರಲಿ, ಅದೆಂಥ ಸರ್ವತ್ತಾಗಿರಲಿ, ಒಂದು ಎಜುಕೇಷನ್ ವಿಚಾರ ಆಗಿರಲಿ, ಆಸ್ಪತ್ರೆ ವಿಚಾರ ಆಗಿರಲಿ, ಫಸ್ಟ್ ಮೊದಲನೇ ಸ್ಥಾನದಲ್ಲಿ ಅವ್ರು ಇರ್ತಾರೆ. ಇದು ನಾನು ಬೂಟಾಟಕ್ಕೆ ಹೇಳ್ತಾ ಇಲ್ಲ, ಇದು ಸತ್ಯಾಂಶ ಕೂಡ. ನಾನು ಏನೋ ಒಂದು bengaluru ಲ್ಲಿ, davanagere ಯಲ್ಲಿ ಏನೋ ಕಾರಣಾಂತರದಿಂದ ನಾನು bengaluru ಲ್ಲಿ ಒಂದು ಜೀವನ ಸಾಗಿಸ್ತಾ ಇದ್ದೆ. davanagere ಬರ್ತೀನಿ ಅಂತ ಹೇಳಿದ ಸಂದರ್ಭದಲ್ಲಿ ನನಗೆ ಬರೋಕ್ಕೆ ಹೇಳಿದ್ರು, ತುಂಬ ಜನ ಹೇಳಿದರು, ಬರ್ಲಿಕ್ಕೆ ಹೇಳಿದರು, ಏ ನಾವಿದ್ದೀವಿ ಎಲ್ಲ ಹೇಳಿ ಮಾಡಿದ್ರು. ಅದರಲ್ಲಿ ಮುಂಚೂಣಿಯಲ್ಲಿ ನಮ್ಮ ಅರುಣಣ್ಣ ಇದ್ದಾರೆ. ಇಲ್ಲಿ ನನ್ನ ಜೊತೆಗಿರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹ ಬಳಗದಿಂದ ಎಲ್ಲ ಕುಟುಂಬದವರು ಎಲ್ಲ ಸೇರಿ ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ಬೇಕಂತ ಅನ್ಕೊಂಡಾಗ ಅವ್ರು ತುಂಬ ಬ್ಯುಸಿ ಶೆಡ್ಯೂಲ್ ಇದ್ದರು. ಆದರೂ ಸಹ ನಮಗೆ ಕಾಲಾವಕಾಶ ಕೊಟ್ಟಿದ್ದಾರೆ.
ಮೊದಲನೇದಾಗಿ ನಮ್ಮ ಸ್ನೇಹಿತರಾದ ಅರುಣ್ ಕುಮಾರ್ ಅವರ ಮೂವತ್ತೇಳನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲ ಸ್ನೇಹಿತರ ಬಳಗದಿಂದ.
ಎರಡನೇದು ಏನಪ್ಪ ಉದ್ದೇಶ ಅಂತ ಅಂದರೆ, ಪ್ರತಿ ವರ್ಷ ಬರ್ತಡೇ ಎಲ್ಲರೂ ಆಚರಣೆ ಮಾಡ್ತೀವಿ, ನಾವು ಆಚರಣೆ ಮಾಡ್ತೀವಿ. ಬಟ್ ಏನೋ ಒಂಥರ ಪ್ರತಿ ವರ್ಷ ಮಾಡ್ತಾಯಿದ್ದಾರೆ ಕೆಲವೊಂದು ಸಮಾಜಮುಖಿಗಳ. ಅದರಲ್ಲಿ ಈ ಸಲ ಒಂದು ಸ್ವಲ್ಪ ಜಾಸ್ತಿ ಏನೋ ನಾವೆಲ್ಲರೂ ಸೇರಿ ಈ ಥರ ಮಾಡ್ಬೋದು ಅನ್ನೋ ಒಂದು ಕಾರ್ಯಕ್ರಮನ, ಕಾನ್ಸೆಪ್ಟನ್ನು ಹೇಳಿದ್ವಿ. ಬಟ್ ಅದು ಅವ್ರು ಯಾವುದು ಬೇಡ ಅಂತ ಅಂದರು. ನಾವು ಯಾವುದು ಹೇಳೋದು ಬೇಡ, ಏನು ಮಾಡೋದು ಬೇಡ, ಅದೇ ರೀತಿ ಮಾಡೋಣ ಅಂತ, ಮಾಮೂಲಿ ಮಾಡೋಣ ಅಂದರು. ಆದರೆ ನಾವೆಲ್ಲ ಸೇರ್ಕೊಂಡು ಬೇಡ ಅಂತೇಳಿ ಸ್ನೇಹಿತರು ಸೇರ್ಕೊಂಡು ಮತ್ತು ಅವ್ರ ಸಹಕಾರದಿಂದ ಇವತ್ತು ಒಂದು ವೃದ್ಧಾಶ್ರಮದಲ್ಲಿ ಒಂದು ಅನ್ನದಾನ, ಹಬ್ಬದ ಪ್ರಯುಕ್ತ ಬಟ್ಟೆ ದಾನ, ಹಣ್ಣು ಹಂಪಲು ಕೊಟ್ಟು ಒಂದು ವಿಶೇಷವಾದ ರೀತಿಯಲ್ಲಿ ಹುಟ್ಟುಹಬ್ಬನ ಆಚರಣೆ ಮಾಡ್ತೀವಿ.